ಹೇಳುವಂಥದ್ದು, ಈಗ ಒಂದು ವರ್ಷದಲ್ಲಿ ಏನು ಪ್ರಗತಿ ಕಂಡಿದೆ?
ಹ್ಮ್.
ಮನುಷ್ಯ ಅಂತ ಹೇಳಿದ್ರೆ ಅವನು ಪ್ರಗತಿ ಕಾಣುವುದಕ್ಕೆ ಮನುಷ್ಯ ಅಂತ ಹೇಳುದು.
Okay okay.
ಪ್ರಾಣಿಗಳು ತಿನ್ನುತ್ತವೆ, ಬದುಕ್ತವೆ, ಅಷ್ಟು ಸಾವಿರ ವರ್ಷಗಳಿಂದ ಕಾಡಲ್ಲಿದ್ರು ಹಂಗೆ ಇದ್ರು. ಆದ್ರೆ ನಾವು ನಾಗರಿಕ ಸಮಾಜದಲ್ಲಿ ಬದುಕುದು ಸ್ವಾಮಿ. ಇಲ್ಲಿ ಪ್ರಗತಿಯೇ ಮುಖ್ಯ.
ಹ್ಮ್
ಯಾವಾಗ ಪ್ರಗತಿ ಕುಂಠಿತವಾಗುತ್ತೋ ದೇಶ ಸಾಯುತ್ತೆ, ದೇಶದ ಆರ್ಥಿಕ ಪರಿಸ್ಥಿತಿ ಸಾಯುತ್ತೆ.
ಹ್ಮ್ ಹ್ಮ್ ಹ್ಮ್.
ಪ್ರಗತಿಯ ಒಂದೇ ಒಂದು ಅಕ್ಷರಗಳನ್ನು ಹೇಳಿ, ಎಲ್ಲ ಫಿಫ್ತ್ ಗೇರಲ್ಲಿ ನಡೆಸ್ತಾ ಇದೆ ಸರ್ಕಾರ.
Okay. ಹ್ಮ್ ಹ್ಮ್.
ಹೇಳಿ ಪ್ರಗತಿ ಹೇಳಿ.
ಓಕೆ ನೋಡಿ.
ಯಾವ ಪ್ರಗತಿಯೂ ಇಲ್ಲ, ಯಾವ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇಲ್ಲ, ಯಾವ ಉದ್ಯೋಗ ಸೃಷ್ಟಿಯೂ ಇಲ್ಲ.
Okay okay yes.
ಜನರಿಗೆ ಆತ್ಮನಿರ್ಭರ ಮಾಡಬೇಕು ಅನ್ನತಕ್ಕಂಥ ಒಂದು ಪ್ರಕಲ್ಪ ಒಂದು ತೋರಿಸಿ, ಯಾವುದೂ ಇಲ್ಲ.
ಹ್ಮ್ ಹ್ಮ್.
ಕೇವಲ ತಾನು ಓಟಿಗಿಟ್ಟಿಸಿಕೊಂಡು ಹೈರಾಣಾಗಿ ಹೇಗಾದ್ರೂ ಮಾಡಿ ಒಂದು ನಂಬರನ್ನು ತಲುಪಿಬಿಟ್ಟರೆ ಅಷ್ಟು ಸಾಕಪ್ಪ.
Okay.
ಅದಕ್ಕೋಸ್ಕರ ಏನು ಬೇಕಾದ್ರೂ ದೇಶದ ಯಾವ ಪರಿಸ್ಥಿತಿಗೆ ಬೇಕಾದ್ರೂ ಹೋಗ್ಲಿ, ಆದ್ರೆ ನಾನು ಕಾಂಗ್ರೆಸ್ ಅಧಿಕಾರಕ್ಕೆ ಬಿಡಬೇಕು, ಅಧಿಕಾರ ಹಿಡಿಬೇಕು ಅನ್ನೋ ಲಕ್ಷ್ಯಕ್ಕೆ ಮಾತ್ರ. ನಿಮ್ಮ ಶಾಸಕರನ್ನೇ ಕೇಳಿ, ಅವರಿಗೂ ಕೂಡ ನಾವು ಯಾಕೆ ಸಂಬಳ ತಗೊಳ್ತಿದ್ದೀವಿ ಅಂತ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್.
ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಏನೂ ಇಲ್ಲ, ಏನು ಅಭಿವೃದ್ಧಿ ಕಾರ್ಯಗಳಿಲ್ಲ, ಯಾವ ಅನುದಾನವೂ ಇಲ್ಲ.
Okay okay. ಎಲ್ಲ.